ಇಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಬಾಳು ಬೆಳಗುಂದಿ. ಮಾಲಾಶ್ರೀ ಅವರಿಗೆ ಬಹಳನೇ ಖುಷಿಯಾಗಿದೆ. ಸೊ ವಿಚಾರ ಏನು ಅಂದ್ರೆ, ಇವತ್ತು ಬ್ರ್ಯಾಟ್ ಸಿನಿಮಾದ ಬಾಳು ಬೆಳಗುಂದಿ ಬರೆದು ಹಾಡಿರುವಂತಹ Song ರಿಲೀಸ್ ಆಗ್ತಾ ಇದೆ. ಬ್ರಾಟ್ ಸಿನಿಮಾ ಡಾರ್ಲಿಂಗ್ ಕೃಷ್ಣ ಅಭಿನಯದ ಸಿನಿಮಾದ ಒಂದು ಅದ್ಭುತ Song ಇದು, ಪೆಪ್ಪಿ Song ಇರುತ್ತೆ. ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಬಾಳು ಬೆಳಗುಂದಿ ಜೊತೆ ಇಂದು ನಾಗರಾಜ್ ಅವರು ಕೂಡ ಹಾಡು ಹೇಳಿದ್ದಾರೆ. ಗಂಗಿ ಗಂಗಿ ಅಂತ ಒಂದು Song ಇವತ್ತು ಹದಿಮೂರನೇ ತಾರೀಕು ಏಳು ಗಂಟೆ, ರಾತ್ರಿ ಏಳು ಗಂಟೆಗೆ ಈ ಒಂದು Song ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ. ಮಾಲಾಶ್ರೀ ಅವರಿಗೆ ಬಹಳನೇ ಖುಷಿಯಾಗಿ ವಿಷಯಗಳನ್ನು ಕೂಡ ತಿಳಿಸ್ತಾರೆ. ಅಭಿಮಾನಿಗಳ ಹತ್ರ ಕೂಡ ಒಂದು ವಿಚಾರವನ್ನ ತಿಳಿಸಿದ್ದಾರೆ. ಅವನ್ನ ಬಾಳು ಬೆಳಗುಂದಿಯ Song ರಿಲೀಸ್ ಆಗ್ತದೆ ಇವತ್ತು, ಎಲ್ಲರೂ ಕೂಡ ನೋಡಿ ಅಂತ ಹಾರೈಸಿದ್ದಾರೆ. ತುಂಬಾ ಚೆನ್ನಾಗಿರುವಂತ ಒಂದು Song ಇದಾಗಿರುತ್ತೆ. ಒಂದು ಐಟಮ್ Song ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಒಂದು ಡ್ಯಾನ್ಸ್ ಮಾಡೋಕ್ಕಂತೂ ಸಖತ್ತಾಗಿರುತ್ತೆ. ಡಿ ಜೆ Song ತರ ಮಾಡಿದ್ದಾರೆ. ಬಾಳು ಬೆಳಗುಂದಿ ಅವರೇ ಬರೆದಿರುವಂತದ್ದು, ನಂತರದಲ್ಲಿ ಅವರೇ ಹಾಡಿದ್ದಾರೆ. ಸಾಹಿತ್ಯವು ಕೂಡ ಅಷ್ಟೇ ತುಂಬಾನೇ ಕ್ಯಾಚಿ ಆಗಿದೆ. ಖಂಡಿತ ಎಲ್ಲ ಅಭಿಮಾನಿಗಳಿಗೂ ಕೂಡ ಇಷ್ಟ ಆಗತ್ತೆ. ಬ್ರ್ಯಾಟ್ ಸಿನಿಮಾದಲ್ಲಿ ಒಳ್ಳೆ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಸೂಪರ್ ಹ್ಯಾಪಿ ಆಗಿದ್ದಾರೆ ಬಾಳು ಬೆಳಗುಂದಿ ಈ ರೀತಿಯ ಒಂದು ಅವಕಾಶ ಸಿಕ್ಕಿರೋದಕ್ಕೆ. ಅದೇ ರೀತಿ ತುಂಬಾನೇ ಕಷ್ಟಪಟ್ಟು ಟೈಮ್ ಅನ್ನ ತಗೊಂಡು ಒಳ್ಳೆ ಸಾಹಿತ್ಯವನ್ನು ಕೂಡ ಬರೆದಿದ್ದಾರೆ. ಸಾಹಿತ್ಯನ ಒಂದು ಮೇನ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಮತ್ತೆ ಅವರೇ ಹಾಡು ಹೇಳಿದ್ದಾರೆ, ಅವ್ರ ಕೈಲಿ ಹಾಡು ಹೇಳಿಸ್ಬೇಕು ಮತ್ತೆ ಬರ್ಸ್ಬೇಕು ಅಂತ ಕೂಡ ನಿರ್ದೇಶಕರು ತೀರ್ಮಾನವನ್ನ ಮಾಡಿದ್ರು. ಅದೇ ರೀತಿ ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿದೆ. ಇವತ್ತು Song ರಿಲೀಸ್ ಆಗುತ್ತೆ, ಎಲ್ಲರೂ ಕೂಡ ನೋಡ್ಬೋದು, ಎಂಜಾಯ್ ಮಾಡ್ಬೋದು.